ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಮತ್ತು ಇನ್ನೇನು ಸಮಾಚಾರ, ಎಲ್ಲ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಅದಲ್ದಲೇ ನೋಡಿ, ಚಳಿಗಾಲ ಎಲ್ಲ ಕಳೆದು ಆಲ್ರೆಡಿ ಬೇಸಿಗೆಗಾಲ ಸ್ಟಾರ್ಟ್ ಆಗೋಯ್ತು. ಇನ್ನು ಎಲ್ಲಿ ನೋಡಿದ್ರು ಬಿಸಿಲು ಬಿಸಿಲು ಆ ಥರ ಆಗಿಬಿಟ್ಟಿದೆ ಇವಾಗಂತೂ. ಬಟ್ ಏನಂದರೆ ಈ ಬೇಸಿಗೆಗಾಲ ಒಂಥರ ಚೆನ್ನಾಗಿರುತ್ತೆ ಅಲ್ಲ. ಏನಂದರೆ ಈ ಮಳೆಗಾಲ ಆಗಲಿ ಚಳಿಗಾಲ ಆಗಲಿ ಅಷ್ಟು ವಾತಾವರಣಗಳೆಲ್ಲ ಅಷ್ಟು ಆ ಲೆವೆಲ್ಗೆಲ್ಲ ಇರೋದಿಲ್ಲ, ಏನೋ ಒಂಥರ. ಬಟ್ಟು ಬೇಸಿಗೆಗಾಲದಲ್ಲಿ ಏನಂದರೆ ಆಲ್ಮೋಸ್ಟ್ ಎಲ್ಲ ಕಡೆ ಎಲ್ಲ ಯುಗಾದಿ ಹಬ್ಬ ಬರುತ್ತೆ, ಶಿವರಾತ್ರಿ ಕಳೆದ ನಂತರ. ಅದರ ಜೊತೆಗೆ ಇನ್ನು ಮಾವಿನಕಾಯಿ ಸೀಸನ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ನಂತರ ಜಾತ್ರೆಗಳಂತೂ ಹೇಳೋದೇ ಬೇಡ, ಪ್ರತಿಯೊಂದು ಹಳ್ಳಿಗಳಲ್ಲೂ ಪ್ರತಿಯೊಂದು ಊರಲ್ಲೂ ಅಷ್ಟೇ ಜಾತ್ರೆ ಸ್ಟಾರ್ಟ್ ಆಗಿಬಿಡುತ್ತೆ. ಇನ್ನೇ ನಮ್ಮ ಏರಿಯಾದಲ್ಲಿ ಮೇ ಬಿ ಒನ್ ವೀಕ್ ಅನ್ಕೋತೀವಿ, ಆಲ್ರೆಡಿ ಅದು ವೈಬ್ಸ್ ಗೊತ್ತಾಗ್ತದೆ. ಮೊನ್ನೆ ಎಲ್ಲ ಈಗ ತಮಟೆ ಅದೇನಿದೆ ಎಲ್ಲ ಸಾರಣೆ ಮಾಡ್ಕೊಬರ್ತಾರೆ ಎಲ್ಲ ಕಡೆಯೂ. ಅದು ಟೂ ಡೇಸಿಂದ ಮಾಡ್ತಿದ್ದಾರೆ. ಮೇ ಬಿ ಜಾತ್ರೆ ಸ್ಟಾರ್ಟ್ ಆಗಿದೆ ಅಂತ ಕಾಣಿಸುತ್ತೆ, ಅದಕ್ಕೋಸ್ಕರ ಆ ರೀತಿ ಮಾಡ್ತಿದ್ದಾರೆ. ಬಟ್ ನಮ್ಮ ಏರಿಯಾದಲ್ಲಿ ಜಾತ್ರೆ ಸ್ಟಾರ್ಟ್ ಆದ್ರಂತೂ ಒನ್ ವೀಕ್ ಅಂತೂ ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ಒಂಥರ ಒಂದು ಒಳ್ಳೆ ಹಬ್ಬ ರೀತಿ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ನಾನಂತೂ ಲಾಸ್ಟ್ ಇಯರ್ ಅಷ್ಟು ಚೆನ್ನಾಗಿ ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ. ಸೊ ಇನ್ನೇನು ಒನ್ ವೀಕಲ್ಲಿ ಸ್ಟಾರ್ಟ್ ಆಗುತ್ತಲ್ಲ, ನಾವು ಅದಕ್ಕೆ ವೆಯ್ಟಿಂಗು. ಆಲ್ರೆಡಿ ಎಲ್ಲರೂ ಮನೆಗಳಿಗೆಲ್ಲ ಸುಣ್ಣ ಬಣ್ಣ ಎಲ್ಲ ಹೊಡೆಸಿ, ಇನ್ನು ಲೈಟಿಂಗ್ಸ್ ಎಲ್ಲ ಇವತ್ತು ಅಷ್ಟೇ ಲೈಟಿಂಗೆಲ್ಲ ಮಾರ್ನಿಂಗೇ ಆ ಸೈಡೆಲ್ಲ ಹಾಕ್ತಾಯಿದ್ರು ರೋಡಲ್ಲಿ. ಆವಾಗಲೇ ಗೊತ್ತಾಯಿತು ಆಲ್ರೆಡಿ ನಮ್ಮ ಏರಿಯಾದಲ್ಲಿ ಜಾತ್ರೆ ಸ್ಟಾರ್ಟ್ ಆಗ್ತಾಯಿದೆ ಅಂತ. ಇನ್ನು ನಾನಿವತ್ತು ನುಗ್ಗೆಕಾಯಿ ರೋಸ್ಟ್ ಮಾಡೋಣ ಅಂದ್ಬಿಟ್ಟು, ರೋಸ್ಟ್ ಆದರೂ ಅನ್ಬೋದು ಅಥವಾ ನುಗ್ಗೆಕಾಯಿ ಚಾಪ್ಸ್ ಅಂತನಾದರೂ ಹೇಳ್ಬೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಏನಂದರೆ ಯಾವಾಗ್ಲೂ ನುಗ್ಗೆಕಾಯ್ದು ನಾರ್ಮಲ್ ಬೇಳೆ ಸಾರು ಅಥವಾ ನುಗ್ಗೆಕಾಯಿ ರಸಮ್ಮು ಇದು ಮಾಡ್ಕೊಂಡು ಬೋರಾಗಿದ್ದರೆ ಈ ಥರ ಮಾಡ್ಕೊಂಡು ತಿಂದರೆ ಒಳ್ಳೆ ಬಾಯಿಗೆ ಟೇಸ್ಟ್ ಸಿಗುತ್ತೆ. ಅದಕ್ಕೋಸ್ಕರ ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಇದೇ ಮಾಡ್ತಾಯಿದ್ದೆ. ನನ್ನ ಹಸ್ಬೆಂಡ್ಗೆ ಇದಂತೂ ತುಂಬಾ ಫೇವ್ರೆಟ್, ಅವರಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಹೇಗಿದ್ರೂ ಮಧ್ಯಾಹ್ನ ಮನೆಯಲ್ಲೇ ಇದ್ರಲ್ಲ ಅಂದ್ಬಿಟ್ಟು ಇನ್ನು ನಾನ್ ವೆಜ್ ಮಾಡೋಣ ಅಂದರೆ ಆಲ್ರೆಡಿ ಸಂಡೇ ಏನಂದರೆ ಟ್ವೆಂಟಿ ಡೇಸಿಂದ ನಾವು ನಾನ್ ವೆಜ್ ಮಾಡೇ ಇರಲಿಲ್ಲ, ಹಾಗಾಗಿ ಸಂಡೇ ಮಾಡಿದ್ವಿ. ಇನ್ನು ಟೂ ಡೇಸ್ ಗ್ಯಾಪು ಅಷ್ಟಾಗಿ ತಿನ್ಬೇಕು ಅನ್ನಿಸ್ಲಿಲ್ಲ, ಅದಕ್ಕೋಸ್ಕರ ಬನ್ನಿ ಹಾಗಾದರೆ ಯಾವ ರೀತಿ ನುಗ್ಗೆಕಾಯಿ ಚಾಪ್ಸ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಮೊದಲನೇದಾಗಿ ಕಾಲು ಕೆ ಜಿಯಷ್ಟು ನುಗ್ಗೆಕಾಯಿನ ನೀಟಾಗಿ ನಾರೆಲ್ಲ ತೆಗ್ದು ಎತ್ತಿಟ್ಕೊಂಡಿದ್ದೀನಿ ತೊಳೆದು. ಇನ್ನು ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳಂದರೆ ಒಂದು ಹಿಡಿಯಷ್ಟು ತೆಂಗಿನಕಾಯಿ, ಒಂದು ಟೊಮ್ಯಾಟೊ ಹಾಗೂ ಎರಡು ಈರುಳ್ಳಿ ಮತ್ತು ಅರ್ಧ ಇಂಚು ಶುಂಠಿ ಮತ್ತು ಅರ್ಧ ಬೆಳ್ಳುಳ್ಳಿ ಮಾತ್ರ ತೊಗೊಂಡಿದ್ದೀನಿ. ಏನಂದರೆ ಕಡಿಮೆ ಮಾಡ್ತಾಯಿದ್ದೀನಿ ನಾನು ಈ ಗೊಜ್ಜ, ಅದಕ್ಕೋಸ್ಕರ.
ಇನ್ನು ಇದ್ರ ಜೊತೆಗೆ ಮೇಯ್ನ್ ಬಂದು ಎರಡು ಸ್ಪೂನಷ್ಟು ನಾನು ಕಡಲೆ ಬೀಜ ತೊಗೊಂಡಿದ್ದೀನಿ, ಹಾಗೂ ಮೂರು ಚಕ್ಕೆ, ನಾಲ್ಕು ಲವಂಗ, ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಇದೇ ಇದಕ್ಕೆ ತುಂಬ ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ. ಇನ್ನು ಇದ್ರ ಜೊತೆಗೆ ನಾವು ಖಾರದ ಪುಡಿ ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಹಾಗೂ ಧನಿಯಾ ಪುಡಿ ಒಂದು ಸ್ಪೂನು ಮತ್ತು ಚಿಟಿಕೆಯಷ್ಟು ಅರಿಶಿನ ತೊಗೊಂಡಿದ್ದೀನಿ. ಖಾರದ ಪುಡಿ ಬದಲು ಒಣಮೆಣ್ಸಿನ್ಕಾಯಿನ ಹುರಿದ್ಬಿಟ್ಟು ಮಾಡ್ಬೋದು, ಬಟ್ ಸದ್ಯಕ್ಕೆ ಇರಲಿಲ್ಲ ಅಂತ ನಾನು ಖಾರದ ಪುಡಿನೇ ಹಾಕ್ತಿದ್ದೀನಿ. ಇವಾಗ ನಾನು ಹುರಿಯೋದಕ್ಕೆ ಕಡಲೆ ಬೀಜ, ಸಾಸ್ ಸಾರಿ ಜೀರಿಗೆ, ಚಕ್ಕೆ, ಲವಂಗ ಮತ್ತು ತೆಂಗಿನಕಾಯಿ ಹಾಗೂ ಶುಂಠಿ ಮತ್ತು ಬೆಳ್ಳುಳ್ಳಿನ ಎಣ್ಣೆಯಲ್ಲಿ ರೋಸ್ಟ್ ಮಾಡಬೇಕು. ಈಗ ಬಾಣಲಿಗೆ ನಾನು ಎಣ್ಣೆ ಹಾಕಿದ್ದೀನಿ ಎರಡು ಸ್ಪೂನಷ್ಟು. ಈಗ ಎಣ್ಣೆ ಕಾಯ್ದಿದೆ. ಚಕ್ಕೆ, ಲವಂಗ ಮತ್ತು ಏನು ಹೇಳಿದೆ ತೆಂಗಿನಕಾಯಿ, ಕಡಲೆ ಬೀಜ ಹಾಗೂ ಜೀರಿಗೆ, ಶುಂಠಿ ಮತ್ತು ಬೆಳ್ಳುಳ್ಳಿ ಇದನ್ನೆಲ್ಲ ಅಷ್ಟೇ ಎಣ್ಣೆಯಲ್ಲಿ ಬ್ರೌನ್ ಕಲರ್ ಬರೋ ತನಕ ರೋಸ್ಟ್ ಮಾಡಬೇಕು. ಇದು ಚೆನ್ನಾಗಿ ರೋ ರೋಸ್ಟ್ ಮಾಡಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ನಂತರ ಏನು ಮಾಡ್ತೀನಿ ನಾನು, ಈರುಳ್ಳಿ ಮತ್ತು ಟೊಮೆಟೊ ಇದೆಯಲ್ಲ ಇದನ್ನೇನು ಹುರಿಯೋಕ್ಕೆ ಹೋಗಲ್ಲ, ಒಗ್ಗರಣೆಗೆ ಹಾಕೋತೀನಿ. ಈಗ ಅದು ಹುರಿದಾಗಿದೆ, ಆಮೇಲಿಂದ ರುಬ್ಕೋಬೇಕು ಅದನ್ನು. ಈಗ ಬಾಣಲಿಗೆ ನಾನು ಒಂದು ಐದಾರು ಸ್ಪೂನಷ್ಟು ಎಣ್ಣೆ ಹಾಕಿ ನುಗ್ಗೆಕಾಯಿನ ಒಂದು ಹತ್ತು ನಿಮಿಷದ ತನಕ ಆದರೂ ಅಷ್ಟೇ ಮಂದ ಉರಿನಲ್ಲಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕನೂ ರೋಸ್ಟ್ ಮಾಡಬೇಕು. ಮೇಯ್ನ್ ಟೇಸ್ಟ್ ಕೊಡೋದೇ ಇದು, ಅದಕ್ಕೋಸ್ಕರ. ಇನ್ನು ಉಪ್ಪಿಡಲಿ ಅಂದ್ಬಿಟ್ಟು ನಾನು ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ರುಚಿಗೆ ತಕ್ಕಷ್ಟು ಉಪ್ಪಿನ ಪುಡಿ ಹಾಕ್ಬಿಟ್ಟು ಇದರಲ್ಲೇ ನೀಟಾಗಿ ಎಣ್ಣೆ ಬಿಡೋ ತನಕನೂ ರೋಸ್ಟ್ ಮಾಡ್ತೀನಿ. ಏನಂದರೆ ಇದಕ್ಕೆ ಎಣ್ಣೆ ಜಾಸ್ತಿ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾನು ಅಷ್ಟು ಯೂಸ್ ಮಾಡ್ತಿಲ್ಲ, ಒಂದು ಐದರಿಂದ ಆರು ಸ್ಪೂನು ಎಣ್ಣೆ ಹಾಕಿದ್ದೀನಿ. ನೋಡಿ, ನೀಟಾಗಿ ಎಲ್ಲ ಬ್ರೌನ್ ಕಲರ್ ಬರೋ ತನಕನೂ ಇದರಲ್ಲೇ ರೋಸ್ಟ್ ಮಾಡಬೇಕು. ಏನಂದರೆ ಡೈರೆಕ್ಟಾಗಿ ಬೇಯಿಸಿ ಮಾಡಿದ್ರೆ ಸ್ವಲ್ಪ ಕಲಸೋದಂಗೆ ಆಗುತ್ತೆ. ಅದ್ರ ಬದಲು ಇದನ್ನು ಎಣ್ಣೆನಲ್ಲಿಂದ ನೀಟಾಗಿ ನೋಡಿ ಈ ಥರ ಗೋಲ್ಡನ್ ಕಲರ್ ಬರೋ ತನಕನೂ ರೋಸ್ಟ್ ಮಾಡಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಸಖತ್ ಟೇಸ್ಟ್ ಇರುತ್ತೆ ಮಾತ್ರ. ನಂತರ ಅದೇ ಎಣ್ಣೆಗೆ ನಾನೇನು ಮಾಡ್ತೀನಿ, ಇವಾಗ ನುಗ್ಗೆಕಾಯಿ ಎಲ್ಲ ತೆಗೆದಿದ್ದೆ ಅಲ್ವಾ, ಸ್ವಲ್ಪ ಎಣ್ಣೆ ಬಿಟ್ಟಿತ್ತು, ಹೆಂಗಿದ್ರು ಎರಡು ಸ್ಪೂನ್ ಇತ್ತಲ್ಲ ಅಂತ ಅದಕ್ಕೇ ನಾನು ಈರುಳ್ಳಿ ಹಾಕ್ಬಿಟ್ಟು ನೀಟಾಗಿ ಇದರಲ್ಲೇ ರೋಸ್ಟ್ ಮಾಡಿಬಿಡ್ತೀನಿ. ನಂತರ ಆವಾಗಲೇ ಏನೇನು ಹುರಿದಿಟ್ಟಿದ್ವಿ, ಕಡಲೆ ಬೀಜ, ತೆಂಗಿನಕಾಯಿ, ಚಕ್ಕೆ, ಲವಂಗ ಎಲ್ಲ ಇತ್ತಲ್ಲ, ಇದಕ್ಕೇ ಧನಿಯಾದ ಪುಡಿ, ಖಾರದ ಪುಡಿ ಮತ್ತು ಅರಿಶಿನ ಪುಡಿ ಎಲ್ಲ ಸೇರಿಸಿ ರುಬ್ಬಿಟ್ಬಿಡ್ತೀನಿ. ನಂತರ ಈರುಳ್ಳಿ ಹೇಗಿದ್ರು ಗೋಲ್ಡನ್ ಕಲರ್ ಬಂತಲ್ವ, ಇದಕ್ಕೆ ಟೊಮೆಟೊ ಹಾಕು ಅಷ್ಟೇ. ಒಂದು ಐದು ನಿಮಿಷ ಕಾಲ ಇದನ್ನು ಫ್ರೈ ಮಾಡಿ ರುಬ್ಬಿಟ್ಟಿರುವಂಥ ಪೇಸ್ಟ್ ಏನಿತ್ತು ಮಸಾಲೆ ಅದನ್ನೇ ನಾನೀಗ ಬಾಣಲಿಗೆ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಬಿಟ್ಟು ಒಂದು ಐದು ನಿಮಿಷ ಒಂದು ಕುದಿ ಬರೋ ತನಕ ಇದರಲ್ಲೇ ಚೆನ್ನಾಗಿ ಬೇಯಿಸ್ತೀನಿ. ಏನಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡಿರಬೇಕು, ಯಾಕಂದರೆ ನುಗ್ಗೆಕಾಯಿ ಮತ್ತಷ್ಟು ಬೇಯಬೇಕಲ್ಲ. ಆಲ್ರೆಡಿ ಫಿಫ್ಟಿ ಪರ್ಸೆಂಟಷ್ಟು ಎಣ್ಣೆಯಲ್ಲೇ ರೋಸ್ಟ್ ಮಾಡಿದ್ವಲ್ಲ, ಬೆಂದಿರುತ್ತೆ. ಇನ್ನು ಫಿಫ್ಟಿ ಪರ್ಸೆಂಟು ಈ ಮಸಾಲೆ ಎಲ್ಲ ಇಳಿದ್ರೆ ಚೆನ್ನಾಗಿರುತ್ತಲ್ಲ ಅಂದ್ಬಿಟ್ಟು ಇದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ, ಇಲ್ಲಾಂದರೆ ಎಲ್ಲ ಸೀದ್ಬಿಡುತ್ತೆ, ಅಡಿ ಹಿಡಿಯುತ್ತೆ ಅನ್ನೋದಕ್ಕೋಸ್ಕರ. ಈಗ ಇನ್ನೇನು ನೀಟಾಗಿ ನೋಡಿ, ಕುದಿ ಬಂದಿದೆ. ಇವಾಗ ನಾನು ಏನು ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ ನುಗ್ಗೆಕಾಯಿ, ಇದಕ್ಕೆ ಹಾಕ್ಬಿಟ್ಟು ಹತ್ತು ನಿಮಿಷ ಕಾಲ ಇದರಲ್ಲೇ ಚೆನ್ನಾಗಿ ಬೇಯಿಸ್ತೀನಿ. ಎಲ್ಲ ಮಸಾಲೆ ಎಲ್ಲ ಹಿಡ್ದು ಒಂದು ಹದವಾಗಿ ನೀಟಾಗಿ ಬೆಂದಿರುತ್ತೆ. ಅದಕ್ಕೋಸ್ಕರ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ನೋಡಿ, ಟೆನ್ ಮಿನಿಟ್ಸ್ ಎಲ್ಲ ಆಗಿ ಗೊಜ್ಜು ಥರ ಆಯಿತು. ನಾನು ಆ್ಯಕ್ಚುಲಿ ಅನ್ನಕ್ಕೆ ಮಾಡ್ಕೊಂಡಿದ್ದು ಈ ಥರ. ಈ ರೀತಿ ಮಾಡಿದ್ರೇ ಚೆಂದ. ಇದನ್ನು ಗೊಜ್ಜಂತನಾದರೂ ಅನ್ಬೋದು ಅಥವಾ ನುಗ್ಗೆಕಾಯಿ ಚಾಪ್ಸ್ ಅಂತನಾದರೂ ಅನ್ಬೋದು. ತುಂಬ ಟೇಸ್ಟ್ ಇರುತ್ತೆ ಮಾತ್ರ. ಹಸ್ಬೆಂಡ್ ಅಂತೂ ಇಷ್ಟಪಟ್ಟೆ ತಿಂದರು. ಮುದ್ದೆಗೂ ಚೆನ್ನಾಗಿರುತ್ತೆ. ನಾನು ಆ್ಯಕ್ಚುಲಿ ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತಲ್ಲ ಅಂದ್ಬಿಟ್ಟು ಮಧ್ಯಾಹ್ನ ಅನ್ನಕ್ಕಿನ ಇದನ್ನು ಮಾಡಿಟ್ಕೊಂಡಿದ್ದೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು ಮಾತ್ರ. ಒಂದ್ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ನಂತರ ಇನ್ನು ಊಟ ಎಲ್ಲ ಆಯಿತು. ಈಗ ಇನ್ನೊಂದು ಏನಾಗ್ಬಿಟ್ಟಿದೆ ಅಂದರೆ, ಹಾಲು ಎಷ್ಟು ತಗೊಬಂದಿಟ್ರು ಬೇಗನೆ ಒಡೆದೇ ಹೋಗ್ಬಿಡುತ್ತೆ. ಅದು ಎಷ್ಟು ಬಿಸಿ ಮಾಡೋದೇ ಆಗೋಗ್ಬಿಡುತ್ತೆ. ದಿನಕ್ಕೆ ಎರಡು ಮೂರು ಸಲ ಬಿಸಿ ಮಾಡಿಟ್ರು ಬೇಗ ಒಡೆದ್ಬಿಡುತ್ತೆ ಇವಾಗಂತೂ. ಅದಕ್ಕೆ ನಾನೇನು ಮಾಡ್ತೀನಿ, ಒಂದೇ ಸಲ ಒಂದು ಒಂದುವರೆ ಲೀಟ್ರಲ್ಲಿ ಹಾಲು ತರ್ಸ್ಕೊಳಕ್ಕೆ ಹೋಗಲ್ಲ. ಬೆಳಗ್ಗೆ ಅರ್ಧ ಲೀಟ್ರು, ಸಂಜೆ ಅರ್ಧ ಲೀಟ್ರು ಈ ಥರ ಅಂಗಡಿಗೆ ಹೋದಾಗಲೇ ತರಿಸಿಟ್ಕೊಂಡ್ಬಿಡ್ತೀನಿ. ಇನ್ನು ನಾವಂತೂ ಫಿಫ್ಟೀನ್ ಟು ಟ್ವೆಂಟಿ ಡೇಸಿಂದ ಬಿಸಿನೀರು ಕುಡಿಯೋದೇ ಆಗಿಬಿಟ್ಟಿದೆ. ಅದು ಬೇರೆ ಬೇಸಿಗೆಗಾಲ ಸ್ಟಾರ್ಟ್ ಆಗಿದೆ. ಬಿಸಿನೀರು ಕುಡಿದ್ರೆ ಕುಡ್ದಂಗೆ ಅನಿಸಲ್ಲ. ಈಗ ಸ್ವಲ್ಪ ವಾಯ್ಸ್ ಎಲ್ಲ ಕ್ಲಿಯರ್ ಆಗ್ತಿದೆಯಲ್ವ, ಸಡನ್ನಾಗಿ ಮತ್ತೆ ಇವಾಗ ಏನಾದರೂ ತಣ್ಣೀರು ಕುಡಿದ್ರೆ ಯಾಕೆ ಬೇಕು ಅನ್ನೋ ಭಯದಲ್ಲೇ ಬಿಸಿನೀರು ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಇನ್ನು ಊಟ ಎಲ್ಲ ಆಯಿತು. ಇನ್ನೊಂದು ಸ್ವಲ್ಪ ಇಷ್ಟೇನೋ ಮಿಕ್ಕಿದೆ, ಸಂಜೆ ಬೇಕಾದರೆ ಆಗೋದು. ಇದಕ್ಕೇನಾದರೂ ಜೊತೆಯಲ್ಲಿ ತಿಳಿ ಸಾಂಬಾರು ಅಥವಾ ರಸಂ ಮಾಡ್ಕೊಂಡ್ರಾಯ್ತು ಅಂತ ಇನ್ನೊಂದು ಸ್ವಲ್ಪ ಎತ್ತಿಟ್ಟೆ. ಇನ್ನೊಂದು ಏನಾಯ್ತು ಅಂದರೆ, ಮಧ್ಯಾಹ್ನ ಅನ್ನಕ್ಕಿಟ್ಟಿದ್ದೆ. ನೋಡಿದ್ರೆ ನಮ್ಮನೆ ಕುಕ್ಕರ್ಗೆ ಅದೇನು ಪ್ರಾಬ್ಲಮ್ ಆಯಿತೋ ಏನೋ ಗೊತ್ತಿಲ್ಲ, ವಾಷರ್ ಚೆನ್ನಾಗೇ ಇತ್ತು, ಬಟ್ ಯಾಕೋ ಎಷ್ಟೊತ್ತಾದರೂ ವಿಷಲ್ಲೇ ಬರಲಿಲ್ಲ. ನೋಡಿದ್ರೆ ನೋಡಿ, ಅರ್ಧಕ್ಕರ್ಧ ಅನ್ನ ಎಲ್ಲ ವೇಸ್ಟ್ ಆಗಿಬಿಡ್ತು. ಎಲ್ಲ ತಳ ಎಳ್ದು ನೋಡಿ ಹೇಗೆ ಸೀದೋಗ್ಬಿಟ್ಟಿದೆ. ನಾನು ನೋಡ್ಕೊಂಡೇ ಇಲ್ಲ. ಒಂದೊಂದು ಟೈಮ್ ಹೀಗೆ ಕುಕ್ಕರಲ್ಲಿ ಅನ್ನ ಮಾಡೋಕ್ಕೋದ್ರೆ ಈ ರೀತಿ ಆಗಿಬಿಡುತ್ತೆ. ಇನ್ನು ಸಂಜೆ ಏನೇನು ಕೆಲಸ ಇತ್ತು ಎಲ್ಲ ಮುಗಿಸ್ಕೊಂಡಾಯಿತು. ಊಟ ಆಗಿ ಪಾತ್ರೆ ಗೀತ್ರೆ ಎಲ್ಲ ವಾಶ್ ಮಾಡೆಲ್ಲ ಇಟ್ಟಿದ್ದೀನಿ. ಇನ್ನು ಕಸ ಎಲ್ಲ ಗುಡಿಸಿ ಆಯಿತು. ಮಗನ ಹೋಗಿ ಇನ್ನು ಕರ್ಕೊಬರ್ಬೇಕು. ಇನ್ನೇನು ಹಸ್ಬೆಂಡೇ ಹೋಗಿ ಸ್ಕೂಲ್ ಬಿಟ್ಟಿರ್ತಾರಲ್ಲ, ಹೋಗಿ ಕರ್ಕೊಬಂದ್ಬಿಡ್ತಾರೆ. ಅದಲ್ದಲೆ ಇನ್ನೇನು ಯುಗಾದಿ ಹಬ್ಬ ಸ್ಟಾರ್ಟ್ ಆಗ್ತಿದೆ. ಒಂದು ಕಡೆಯಿಂದ ಡೀಪಾಗೆಲ್ಲ ಕ್ಲೀನ್ ಮಾಡಬೇಕು ಮನೆಯೆಲ್ಲ. ಅದಲ್ದಲೆ ಎಲ್ಲ ಮೇಲೆ ಡಸ್ಟೆಲ್ಲ ಇದೆ, ನೀಟಾಗಿ ಒಂದು ಕಡೆಯಿಂದ ಡಸ್ಟಿಂಗ್ ಎಲ್ಲ ಮಾಡಬೇಕು. ಹಸ್ಬೆಂಡು ನೋಡಿ ದೇವ್ರ ಮನೆ ಆ ಕಡೆ ಸೈಡ್ ಇತ್ತು, ಇವಾಗ ಪೂರ್ವ ಕಡೆ ಮುಖ ಮಾಡಿ ಇಟ್ಬಿಟ್ಟಿದ್ದಾರೆ. ಏನಂದರೆ ಒಂದೇ ಸೈಡೆಲ್ಲ ಇಟ್ಬಿಟ್ರೆ ಸೋಫಾ ಅದು ಇದು ಎಲ್ಲ ಹಾಗೆ ಧೂಳೆಲ್ಲ ಇಟ್ಬಿಡುತ್ತೆ. ನಾವು ಆವಾಗವಾಗ ಏನು ಮಾಡ್ತೀವಿ, ಸೋಫಾನೆಲ್ಲ ತೆಗ್ದು ಬೇರೆ ಕಡೆ ಎಲ್ಲ ಇಡ್ತಾ ಇರ್ತೀವಿ. ಇನ್ನು ಎಕ್ಸ್ಟ್ರಾ ಒಂದಿತ್ತು ಎಲ್ ಶೇಪ್ದು, ಅದನ್ನು ತೆಗ್ದು ನಾನು ರೂಮ್ಗೆ ಹಾಕ್ಕೊಂಡ್ಬಿಟ್ಟಿದ್ದೀನಿ, ಸದ್ಯಕ್ಕೆ ಅಲ್ಲೇ ಇರಲಿ ಅಂತ. ಅದಲ್ದಲೆ ಈಗ ಡೀಪ್ ಕ್ಲೀನ್ ಬೇರೆ ಮಾಡಬೇಕು ಹಬ್ಬಕ್ಕೆ. ನೋಡೋಣ, ಪರ್ಫೆಕ್ಟಾಗೆಲ್ಲ ಹುಷಾರಾದ್ಮೇಲೆ ಒಂದಿನ ಟೈಮ್ ನೋಡ್ಕೊಂಡು ಒಂದು ಟೂ ಡೇಸ್ ಆದರೂ ಹಿಡಿಯುತ್ತೆ ಕ್ಲೀನ್ ಮಾಡಬೇಕು ಅಂದರೆ. ಟೂ ಡೇಸ್ ಒಂದೊಂದು ಟೈಮ್ ತ್ರೀ ಫೋರ್ ಡೇಸ್ ಆದ್ರೂ ಆಗೋದಿಲ್ಲ. ಏನಂದರೆ ಚಿಕ್ಕ ಮಕ್ಕಳಿರೋ ಮನೆ ಡಿಪೆಂಡ್ ಆಗೋದು ಅವ್ರು ಯಾವ ರೀತಿ ಇರ್ತಾರೆ ಅದ್ರ ಮೇಲೆ. ಸೊ ನನ್ನ ಮಗಳು ಕೈ ಬಿಟ್ಟರೆ ಕಂಪ್ಲೀಟಾಗಿ ಎಲ್ಲ ಡಸ್ಟಿಂಗ್ ಎಲ್ಲ ಮಾಡ್ಕೊಂಡು ಕಿಚನ್ದು ಬಾಕ್ಸಸ್ ಏನಿದೆ, ಪಾತ್ರೆ ಏನಿದೆ ಎಲ್ಲ ವಾಶ್ ಮಾಡಿ ಇಡಬೇಕು. ಡಸ್ಟೆಲ್ಲ ಹಿಡಿದ್ಬಿಟ್ಟಿದೆ, ಸ್ವಲ್ಪ ನೀಟಾಗಿ ಒಂದು ಕಡೆಯಿಂದ ಎಲ್ಲ ಡಸ್ಟ್ ಮಾಡಿ ಯುಗಾದಿ ಹಬ್ಬಕ್ಕೆ ಕ್ಲೀನ್ ಮಾಡಬೇಕು. ಯುಗಾದಿ ಹಬ್ಬ ಅಂದ್ರೇ ಒಂಥರ ಸ್ಪೆಷಲ್ ಅಲ್ವಾ? ಏನಂದರೆ ಹಿಂದೂಗಳಿಗೆಲ್ಲ ಅದೊಂದು ಹೊಸ ವರ್ಷದ ದಿನ ಅಂತಲೇ ಹೇಳ್ಬೋದು. ಆ ರೀತಿ ಇರುತ್ತೆ ಹಬ್ಬ. ಅದಕ್ಕೋಸ್ಕರ ಆವಾಗಲೇ ಕ್ಲೀನ್ ಮಾಡ್ರಾಯ್ತು ಅಂದ್ಬಿಟ್ಟು ಸುಮ್ಮನೆ ಅದೇ. ಇನ್ನು ಫ್ಯಾನ್ ಮೇಲೂ ಅಷ್ಟೇ, ಅದು ನನಗೆ ಎಡ್ಸೋದೇ ಇಲ್ಲ. ಹಸ್ಬೆಂಡ್ಗೆ ಹೇಳಿ ಮೇಲೆ ಕ್ಲೀನ್ ಮಾಡಿಸ್ಬೇಕು. ಅದಲ್ದಲೆ ನಾನು ಶಿವರಾತ್ರಿ ಹಬ್ಬಕ್ಕೆ ಏನು ಕ್ಲೀನ್ ಮಾಡೇ ಇರಲಿಲ್ಲ, ಯಾಕಂದರೆ ಮನೇಲಿ ಎಲ್ಲರೂ ಪೇಷಂಟ್ ಆಗಿಬಿಟ್ಟಿದ್ರಲ್ವ, ಅದಕ್ಕೋಸ್ಕರ. ಇನ್ನು ಮಗನೂ ಸ್ಕೂಲಿಂದ ಕರ್ಕೊಬಂದರು. ಮಗನೂ ಇನ್ನೇನು ರೆಡಿಯಾಗಿ ಆಚೆ ಆಟಾಡೋಕೆ ಹೋಗೋಣ ಅಂತ ಹೊರಟಿದ್ದಾನೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಯಾವ ರೀತಿ ಇತ್ತು ಅಂತ. I hope ತಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಈ ಒಂದು ಹೊಸ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.